ದಯಮಾಡಿ ಗನ್ಮ್ಯಾನ್ಗಳೆಲ್ಲ ಅಲ್ಲೇ ನಿಂತ್ಕೊಳ್ಬೇಕು ಪ್ಲೀಸ್. ದಯಮಾಡಿ ಎಲ್ಲ ನಿಂತ್ಕೊಳ್ಬೇಕು ಅಲ್ಲಿ. ಯಾರು ಪದಾಧಿಕಾರಿಗಳು ಯಾರು ಕೂಡ ಮೇಲೆ ಬರಬಾರ್ದು. ಇದೊಂದು ಶಿಸ್ತಿನ ಕಾರ್ಯಕ್ರಮ.
ಏನ ರೇಷನ್ ಕಾರ್ಡ್ ಅಲ್ಲ, ಅದು ಹೇಳ್ತೀನಿ. ಫುಡ್ ಡಿಪಾರ್ಟ್ಮೆಂಟ್ನವ್ರಿಗೆ ರಾಯಲಸೀಮೆ ನಡಿ.
Ramachandra H Nayak token number 13.
ದಳ್ಳಿ ಮನೆಗಳ ರಕ್ಷಣೆ ಮಾಡಬೇಕು.
Ilyas Dadigere Ilyas token number 14.
ಕುಸ್ತಿ ಮಾಡೋ ಪೈಲ್ವಾನರಾಗಿದ್ರ ನೀವು? ಮುಗಿದ ಮೇಲೆ ಮಾಡಿದ್ರ? ನಿಮ್ ತಂದೆ
Ilyas ಇಲ್ವಾ? Saddam Hussain, Saddam Hussain token number 15.
Rudra ಅವ್ರ ಮೂಗಿನ ಮೇಲೆ ಕುಸ್ತಿ ಮಾಡಿದ್ರು. ಅಲ್ಲಿ ಅಧ್ಯಕ್ಷರಾಗಿ ನೇಮಕ ಮಾಡೋದು. ಈಗ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಯಾಕಂದ್ರೆ ಇನ್ನೊಂದ್ಸಾರಿ ಬಂದಾಗ ತೊಂದರೆ ಆಗ್ಬಾರ್ದು. ಈಗಾಗಲೇ ಕೆಲವು ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ಬಹುತೇಕವಾಗಿ 90% ಮಾಡ್ಬಿಟ್ಟಿದ್ದೀವಿ, ಮುಗ್ದೋಗ್ಬಿಟ್ಟಿದ್ದಾವೆ. ಇನ್ನು ಉಳಿದಿರ್ತಕ್ಕಂಥ ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ನಾನು ಅಧ್ಯಕ್ಷರುಗಳು ಕೂತ್ಕೊಂಡು ಮಾಡ್ತೀವಿ. ಅದು ಇನ್ನೊಂದು.
ಈಗ ಮುಖ್ಯಮಂತ್ರಿಯಾಗಿ ನಾನೇ ಬರ್ತೇನೆ, ಖುದ್ದಾಗಿ ನಿಮ್ಮ ಜೊತೆ ಸಂವಾದ ಮಾಡ್ತೇನೆ, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ ಅನ್ನತಕ್ಕಂಥ ಮಾತನ್ನ ಹೇಳಿದರು. ತಮಗೆಲ್ಲರಿಗೂ ಕೂಡ ಟೋಕನ್ ಅನ್ನು ನಾವು ನೀಡಿದ್ದೀವಿ. ಟೋಕನ್ ನಂಬರ್ ಕರೆದಂತ ಸಂದರ್ಭದಲ್ಲಿ ತಾವು ಮೇಲೆ ಬಂದು ಒಬ್ಬೊಬ್ಬರಿಗೆ 30 ಸೆಕೆಂಡ್ ಕಾಲಾವಕಾಶವನ್ನು ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಪ್ರಚಾರ ಸಮಿತಿಯ ಅಧ್ಯಕ್ಷರು
ಈಗ ಮೊದಲು ಅಂಗವಿಕಲರ ಹತ್ರ ಅವರ ಮನವಿಯನ್ನು ಸ್ವೀಕಾರ ಮಾಡೋದು, ಅವರ ಅಹವಾಲನ್ನು ಕೇಳ್ಕೊಂಬಂಥದ್ದು ಮಾಡ್ತೀವಿ.
ಏ ಮೊಬೈಲ್ ಹಿಂದೆ ಬನ್ರಿ.
ಆಮೇಲೆ ಬೇರೆಯವರೆಲ್ಲರೂ ಕೂಡ ನಿಮ್ಮ ಅಹವಾಲನ್ನು ಕೊಡಬೇಕಾದ್ರೆ ನಮ್ಮ ಪಕ್ಷದ ಪದಾಧಿಕಾರಿಗಳು ನಿಮ್ಮ ಹತ್ರ ಬರ್ತಾರೆ, ಅರ್ಜಿಗಳನ್ನು ಸ್ವೀಕಾರ ಮಾಡ್ತಾರೆ. ಅವರು ಬಹಳ ಇಂಪಾರ್ಟೆಂಟ್ ಆಗಿದ್ರೆ ಮಾತ್ರ ಕರೀಬೇಕು. ಟ್ರಾನ್ಸ್ಫರ್ಗಳಿಗೆಲ್ಲ ಬರಬಾರದು. ಬೇರೆ ಏನಾದ್ರು ವಿಚಾರಗಳಿದ್ರೆ ಬಂದು ಹೇಳ್ಬೇಕು. ಟ್ರಾನ್ಸ್ಫರ್ ಅರ್ಜಿಗಳನ್ನು ಕೊಡಬಹುದು, ಹೇಳ್ಬೇಕು, ಅದನ್ನು ಮಾಡಬೇಕು. ಈಗ ಅಂಗವಿಕಲರ ಹತ್ರ ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀನಿ, ಮತ್ತೆ ಅಹವಾಲುಗಳನ್ನ ಕೇಳ್ತೀನಿ.
ಹಾಸನ್ನು ಹಿರೇಕಣ್ಣೂರು ದುದ್ದ ಹೋಬಳಿ. ಅಲ್ಲಿ ನಾನು 15 ವರ್ಷದಿಂದ ಭೂಮಿಯಲ್ಲಿ ಏಜೆಂಟಾಗಿ ಕೆಲಸ ಮಾಡ್ತೀನಿ ಸರ್. ನಾನು ಅಲ್ಲಿ ಕಾಂಗ್ರೆಸ್ ಇರಲಿಲ್ಲ ಸರ್. ನಾನು ಇವತ್ತು 360 ಓಟ್ ಹಾಕ್ತೀನಿ ಸರ್. ನಾನು ದಯವಿಟ್ಟು
ಏ ಅಪ್ಪಿ, ಲೇ ಬಾರ ಹಿಂದೆ. ಏನೋ ನೀನು?
ನನಗೆ ಸರ್, ನಾನೊಂದು ಅಂಗಡಿ ಮಾಡಿ ನನ್ನ ಜೀವನಕ್ಕೋಸ್ಕರ ಅಂಗಡಿ ಮಾಡ್ಕೋಬೇಕು ಅಂತಿದ್ದೀನಿ ಊರಲ್ಲಿ. ದಯವಿಟ್ಟು ಸಹಾಯ ಮಾಡಬೇಕು.
ನಮ್ಮದು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಬಂದಿರೋದು ಸರ್. ನಾನು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ. ಬೀದಿ ಬದಿ ವ್ಯಾಪಾರಿಗಳಿಂದ ಬಂದಿರೋದು ಸರ್. ನಾನು ಬೀದಿ ಬದಿ ವ್ಯಾಪಾರ ತುಂಬ ಹೊಣೆಯಾಗಿದೆ. ಕೆಲವರಿಗೆ ಅಂಗಡಿ ಇಲ್ಲ, ಕೆಲವರಿಗೆ ಅಂಗಡಿ ಇರೋದನ್ನು ತೆಗೀರಿ ಅಂತ ನಗರಸಭೆ ಪರ್ಮಿಷನ್ ಸಾಕಷ್ಟು ಇದೆ.
ಏ ಅಪ್ಪಿ ಕೂತ್ಕೊಳ್ಳ ಕೂತ್ಕೊಳ್ಳ, ಏನ್ ಕಂಗ್ ಎದ್ದು ನಿಲ್ಲಿಸ್ತೀರಾ ಅಡ್ಡ ನಿಂತ್ಕೊಂಡದು?
ದಯವಿಟ್ಟು ಅದರವಾಗಿ ದಯವಿಟ್ಟು ತಾವು ಮನವಿ ಅದನ್ನು ಎಲ್ಲರಿಗೂ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು.
ಸರ್, ನಾನು KPCC SC cell state 40 ವರ್ಷ ಪಾರ್ಟಿ ಕೆಲಸ ಮಾಡ್ತಾ ಇದ್ದೀನಿ. ದಾವಣಗೆರೆ ತಾಲೂಕು ಮಾಯಕೊಂಡ ಕ್ಷೇತ್ರ. ಸರ್, ಮಾಯಕೊಂಡದಲ್ಲಿ ತಂದು 40 ವರ್ಷ ಪಾರ್ಟಿ ಕೆಲಸ ಮಾಡ್ತೀನಿ. ನನಗೆ ಯಾವುದೋ ನಿಗಮ ಮಂಡಳಿ.
ನಮಸ್ತೆ ಸರ್. ಹಾಂ ಸರ್, ನಾನು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಅಮರೇಗೌಡರು ಬಯ್ಯಾಪುರ ಜೊತೆ ಮತ್ತು ಹಸನ್ ಸಾಬ್ ದೋಟಿಯಾಳ್ ಅವ್ರ ಜೊತೆ ನಾನು ಚಿಕ್ಕವನಿರ್ಬೇಕಾದ್ರೂ ಕೆಲಸ ಮಾಡಿದ್ದೀನಿ. ಸೊ ನನಗೆ ನಾನು ನಿಗಮದ ನಮ್ಮ ಉಪ ನಿಗಮದ ಯಾವ್ದಾದ್ರು ಒಂದು ರಾಜಕೀಯದ ಖಂಡಿತ ಸರ್, ನಾನು ಸೊ ನಿಮ್ಮ ಕಾಂಗ್ರೆಸ್ ಪರವಾಗಿ ನಾನು ಕೆಲಸ ಮಾಡ್ತೀನಿ ಸರ್.
ಸರ್, ನಾನು ಮಧು ಅಂತ ಸರ್, ಮಧು ಅಂತ. ನಾನು ಬೀದಿ ಬದಿ ವ್ಯಾಪಾರಿ ಅಧ್ಯಕ್ಷ. ನನಗೆ ತುಂಬ ಕಷ್ಟ ಇದೆ, ಅದಕ್ಕೆ ನಾನು ಎಲ್ಲಾನು ನಿಮಗೆ ಹೆಸರು ಕೊಟ್ಟಿದ್ದೀನಿ. ನನಗೆ ಆಗಬೇಕು ಸರ್, ಅವರು ನಾನು ಕೆಲಸಕ್ಕೆ.
ಸರ್, ನಾವು ಬಸವನಗುಡಿ ಕ್ಷೇತ್ರದಿಂದ ಬಂದಿದ್ದೀವಿ. 20 ವರ್ಷದಿಂದ OBC ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಕಾಲು ಆಪರೇಷನ್ ಆಗಿದೆ. 3 ಚಕ್ರದ ವಾಹನಕ್ಕೆ ಆಧಾರ ಸಹಾಯ.
ನಮಗೆ ತುಂಬ ತೊಂದರೆ ಇದೆ, ಏನಾದರೂ ಒಂದು ಆಧಾರ ಮಾಡಿಕೊಡಿ.
ಓಡಾಡಿ ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿಸಿದ್ದೀನಿ ಸ್ವಾಮಿ. ನಾನು ಇಡೀ ಕಾರ್ಯಕರ್ತರನ್ನೆಲ್ಲ ಟೀಮ್ ಕಟ್ಟಿ ನಾನು ಮಾಡಿದ್ದೀನಿ ಸ್ವಾಮಿ. ನನಗೋಸ್ಕರ ಬಂದಿಲ್ಲ ಸ್ವಾಮಿ, ಜನರಿಗೋಸ್ಕರ. ನಮ್ಮ ಒಂದು ವೆಂಡಿಂಗ್ ಝೋನು ಮತ್ತೆ ನಮ್ಮ ಸಮೃದ್ಧಿ ಯೋಜನೆಯಲ್ಲಿ ಎಲ್ಲ ಜಾತಿಗೆ 10,000 ಕೊಡ್ತಾ ಇದ್ರು, ಅದು ನಿಲ್ಲಿಸ್ಬಿಟ್ಟಿದ್ದಾರೆ ಸ್ವಾಮಿ. ಎಲ್ಲ ಜಾತಿ ಕೊಡಬೇಕು. ಹಾಗೂ ಕೂಡ ನಮ್ಮ ನಿವೇಶನಗಳು 6 ಜಿಲ್ಲೆ 6 ತಾಲೂಕುಗಳಲ್ಲೂ ಒಂದು ಕೂಡ ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ನಮ್ಮ ಪ್ರದೀಪ್ ಈಶ್ವರ್ ರಾತ್ರಿ ಹಗಲು ಕೆಲಸ ಮಾಡಿದೀವಿ. ನೀವು ನಿಮ್ಮ ಪಕ್ಕದಲ್ಲೇ ನಿಂತಿದ್ದೀನಿ. ನೀವು ಬಂದಾಗ ನಾನು ಕಾಲು ಮುಗಿದಿದ್ದೀನಿ, ದಯವಿಟ್ಟು ಚಿಕ್ಕ ಕ್ಯಾನ್ವಾಸ್ ಬಂದಿದ್ರಲ್ಲ ಸ್ವಾಮಿ, ನಾನು ಪಕ್ಕದಲ್ಲೇ ನಿಂತಿದ್ದೀನಿ ಸ್ವಾಮಿ.
Very good. ಈಗ ಪಾರ್ಟಿನಲ್ಲಿ ಕೆಲಸ ಮಾಡಿದ್ಯಾ, ನಿನಗೆ ಪಾರ್ಟಿಯಿಂದ ಏನ್ ಸಹಾಯ ಮಾಡಕ್ಕಾಗ್ತದೆ ಅದನ್ನ ನೋಡೋಣ. ಇಲ್ಲಿ ಏನ್ ಬರ್ದಿದ್ಯಾ ಅಂತ ನೋಡ್ತೀನಿ ನಾನು.
ಸರ್, ನಾವು ಕೊಟ್ಟಿದ್ದೀವಿ. ನಾವು ಶ್ರೀಘಟ್ಟ KPCC ಅವರಲ್ಲಿ ಏನಾಗಿದ್ದೀವಿ. ನಮಗೆ ಒಂದು ನನ್ನ ಬೀದಿ ಬದಿ ವ್ಯಾಪಾರ, ನಾವು ನಮಗೆ ವೆಂಡಿಂಗ್ ಝೋನ್, ಬೀದಿ ವ್ಯಾಪಾರಕ್ಕೆ ವೆಂಡಿಂಗ್ ಝೋನ್ ಮಾಡಿಕೊಡ್ಬೇಕು. ಶ್ರೀಘಟ್ಟದಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಭಾಳ ಅನುಕೂಲ ಸರ್ ಮಾಡಿಕೊಡ್ಬೇಕು.
ಫಿಸಿಕಲ್ ಹ್ಯಾಂಡಿಕ್ಯಾಪು, ಸೋಷಿಯಲ್ ವರ್ಕರು, ಅದು ಸೈಬರ್ ಓಪನ್ ಮಾಡಬೇಕಂತ BDA ಕಾಂಪ್ಲೆಕ್ಸ್ನಲ್ಲಿ
BDA ಕಾಂಪ್ಲೆಕ್ಸ್ನಲ್ಲಿ ಅಂಗಡಿ ಕೇಳ್ತಾ ಇದೆಯಾ?
ಸರ್, ನಾನು KPSCಯಲ್ಲಿ ಅರ್ಜಿ ಹಾಕಿದ್ದೆ, ಅದು ಲೀಸ್ಟಲ್ಲಿ ಹೆಸರು ಬಂದಿಲ್ಲ ನನಗೆ, ಫೈನಲ್ ಲಿಸ್ಟಲ್ಲಿ.
MA ಓದಿದ್ಯಾ?
ಹಾಂ ಸರ್, MA complete ಆಗಿದೆ.
ಕಂಪ್ಲೀಟ್ ಆಯ್ತಾ?
ಆಯಿತು ಸರ್. ಪೊಲಿಟಿಕಲ್ ಸೈನ್ಸಲ್ಲಿ MA ಓದಿದ್ದೆ.
ಪೊಲಿಟಿಕಲ್ ಸೈನ್ಸ್ ನೋಡೋಣ, ಈಗ ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇದೆಯಲ್ಲ, ಕಣ್ ಕಾಣಲ್ಲ ನಿನ್ಗೆಲ್ಲ, ಎರಡೂ ಕಣ್ ಕಾಣಲ್ಲ, ಪಾಠ ಮಾಡಕ್ಕಾಗತ್ತಾ? ನೋಡೋಣ, ಅದು ನಾನು
ನಮಸ್ತೆ ಸರ್. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತುಂಬ thanks ಹೇಳ್ತೀನಿ. 2012 ಸಿದ್ದರಾಮಯ್ಯ ಸರ್ ನನಗೆ ಮತ್ತು ನನ್ನ ಟೀಮ್ ಅವ್ರಿಗೆ ಸ್ಪೈನಲ್ ಕಾರ್ಡ್ ಸರ್ಜರಿಗೋಸ್ಕರ 2 2 ಲ್ಯಾಕ್ ಸ್ಯಾಂಕ್ಷನ್ ಮಾಡಿದ್ರು. ಆವಾಗ ನಾನು ಮಿರ್ಜಾ ಸರ್ ರೆಕಮೆಂಡೇಶನ್ ಜೊತೆ ಸಿಎಂ ಸರ್ ಮನೆಗೆ ಹೋಗಿ ಫಂಡನ್ನು ಸ್ಯಾಂಕ್ಷನ್ ಮಾಡಿದಾಗ ಸರ್ ಹೇಳಿದ್ರು, ನೀನು ಚೆನ್ನಾಗಾಗಿ ನನ್ನ ಹತ್ರ ಮತ್ತೆ ಬರಬೇಕು. ನಾನು ಅದಕ್ಕೋಸ್ಕರ ಮತ್ತೆ ಕಾಂಗ್ರೆಸ್ಸಲ್ಲಿ ಮಂಜುನಾಥ್ ಸರ್ ನನಗೆ ಒಂದು ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ my sister Medicare ಅಂತ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದೀನಿ ಸರ್. ಏನಂದರೆ ನಿಮಗೆ ಒಂದು ಆ್ಯಂಬುಲೆನ್ಸ್ ಫೆಸಿಲಿಟಿ ಬೇಕಾಗಿದೆ. ನಂದು ಫಾತಿಮಾ ಫೌಂಡೇಶನ್ ಅಂತ ಇದೆ. ಅದರಲ್ಲಿ ತಾವು ಬಂದು ಟೈಲರಿಂಗ್ ಮೆಷಿನ್ಸ್ ಪ್ಲಸ್ ನನಗೆ ತುಂಬ
Yes, I remember. ಏನು ಓದಿದ್ಯಾ?
ಸಾಹೇಬ್ರು ನೋಡುವಾಗ ನಮಗೆ ದೇವ್ರು ನೋಡ್ತಾರ ಆಯಿತು. ನಮಗೆ ಭಾಳ ಸಂತೋಷ ಆಯಿತು ಸರ್, ನಿಮಗೆ ನೋಡೋಕ್ಕೆ ಭಾಳ.
ಆಂಬುಲೆನ್ಸ್ ಬೇಕಾಗಿದೆ ಸರ್. ಇನ್ನು ಯಾವುದಾದ್ರೂ ನಿಮ್ಗೆ ಅನಿಸಿದ್ರೆ ನನಗೆ ಒಳ್ಳೆ ಪೋಸ್ಟ್ ಬರಬೇಕಂತ ಇದೆ. ನನಗೊಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೊಟ್ಟರೆ ನಾನು ಜನರಿಗೆ ಸೇವೆ ಮಾಡಬೇಕಂತ ತುಂಬ ಆಸೆ.
ತಮ್ಮ ಮನವಿಯನ್ನು ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಕೊಟ್ಟು 30 ಸೆಕೆಂಡ್ಗಳಲ್ಲಿ ನಿರ್ಗಮಿಸಬೇಕು ಅಂತೇಳಿ ಪ್ರಾರ್ಥನೆ. ಬರಬೇಕಾದ್ರೆ ಎಡಭಾಗದಲ್ಲಿ ಬಂದು ಟೋಕನ್ ಅನ್ನ ಕೊಟ್ಟು ಬರಬೇಕು.
ಇಕ್ಬಾಲ್ ಅಹಮದ್ ಮುಲ್ಲಾ ನೆಕ್ಸ್ಟ್ ರೆಡಿ ಇರಿ.
ಯಾರು ಬೇಡ ಅಲ್ಲಿ, ದಯಮಾಡಿ ನಮ್ಮ ಪದಾಧಿಕಾರಿ ಹಿಂದಕ್ಕೆ ಬನ್ನಿ, ದಯಮಾಡಿ ಸ್ವಲ್ಪ ಹಿಂದಕ್ಕೆ ಬನ್ನಿ.
ಅಶೋಕ್ ಗಾಣಾಪುರ್ ಅಲ್ಲೇ ಇರು.
700-800 ಕಮಿಟಿ ಮೆಂಬರ್ಸ್ ಇರ್ಬೇಕು. ಕೆಲವೆಲ್ಲ ಈಗಾಗಲೇ ನಾವು ಕೆಲವು ಕಾರ್ಯಕರ್ತರಿಗೆ ಇದು ಎಂಥದ್ದು ನಿಗಮ ಅಲ್ಲ ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಲ್ಲಿ ಸಮಿತಿಗಳನ್ನು ಮಾಡಿದ್ದೀವಿ. ಆ ಸಮಿತಿ ಸದಸ್ಯರನ್ನಾಗೂ ಕೂಡ ಮಾಡಿದ್ದೀವಿ. ಕೆಲವು ಕಾರ್ಯಕರ್ತರಿಗೆ ಆ ಕಮಿಟಿನಲ್ಲಿ ಹಾಕಿದ್ದೀವಿ. ಇನ್ನು ಉಳಿದಂಥ ಕಾರ್ಯಕರ್ತರಿಗೆ 700ರಿಂದ 800 ಡೈರೆಕ್ಟರ್ಗಳ ಸೀಟ್ ಇದೆ ಬೋರ್ಡ್ ಆಫ್ ಕಾರ್ಪೊರೇಷನ್ಗಳಲ್ಲಿ. ಅದು ಮಾಡಲಿಕ್ಕೆ ಒಂದು ಕಮಿಟಿ ಮಾಡಿದ್ದೀವಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ. ಆದಷ್ಟು ಜಾಗ್ರತೆ ಆ ಕಮಿಟಿ ರಿಪೋರ್ಟ್ ಕೊಡಿ ಅಂತ ಹೇಳಿದಾಗ ಇಂಪಾರ್ಟೆಂಟ್ ಕಾರ್ಯಕರ್ತರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ. ಎಲ್ಲ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ, ಎಲ್ಲ ಕಾರ್ಯಕರ್ತರಿಗೂ ಕೂಡ ಸಿಕ್ಕದೇ ಇರಬಹುದು, ಅಷ್ಟು ಜನಕ್ಕೆ ಸಿಗುತ್ತೆ. ಮತ್ತೆ 2 ಟರ್ಮ್ ಮಾಡ್ತೀವಿ.
ಗದಗಿಂದ ಲಿಂಗಪ್ಪ ಅಂತ ಇವರು.
ಗೊತ್ತಾಯ್ತು ಬಿಡು.
ರೆಡಿ ರೆಡಿ.
ಇವರೇ ನೀನು
ರಾಧಾಕೃಷ್ಣ ಇರಿ ಇರಿ ಇರು ಇರಪ್ಪ.
ರಾಜೀವ್, ನೀನು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ, ನಡಿ.
ನೀನ್ ಯಾಕೆ ಬಂದಿದ್ಯಾ?
ಅನಾವಶ್ಯಕವಾಗಿ ಚರ್ಚೆ ಮಾಡೋದ್ ಬೇಡ. ತಮ್ಮ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಿ.
ಅಂದ್ರೆ ಈಗ ಸಾಹೇಬರು ನೋಡಿ ಕೊಟ್ಟಂತವನ್ನ ಇವಾಗ ರಾಮಯ್ಯನವ್ರ ಕೈಲಿ ಕೊಡ್ತಾ ಇದ್ದಾರೆ. ಅದನ್ನ ಸೆಗ್ರಿಗೇಟ್ ಮಾಡಿ ಯಾವ್ಯಾವ್ದು ಕೊಡ್ಬೇಕು ಅದು ಕೊಟ್ಟು ಕ್ಯಾರಿಟಿ ಆಗುತ್ತೆ.
ರವೇಣ, ಆ ಮೈಕ್ ಅಲ್ಲಿ ಇಟ್ಬಿಡೋಣ. ಅಲ್ಲಿ ಅದು ಟೇಬಲ್ ಹತ್ರ ಐತಲ್ಲ ಮೈಕು ಅಲ್ಲಿಗೆ ಇಟ್ಬಿಡು.
ಬಂದಂತ ಕಾರ್ಯಕರ್ತರು ಒಂದೊಂದು ಅರ್ಜಿ ಮಾತ್ರ ಕೊಡಿ. ನೀವು ಜೊತೆಗೆ ನಾಲ್ಕು ನಾಲ್ಕು ಐದೈದು ತಗೊಂಡ್ ಬಂದಾಗ
Nagaraj
mike ಅಲ್ಲಿದೆಯಲ್ಲ, ಅದು ಟೇಬಲ್ ಮೇಲೆ ಇರೋದು.
ಕರಿತಾ ಕರಿತಾ ಇದ್ದಾರೆ. ಟೋಕನ್ ಪ್ರಕಾರನೇ ಕರೀತಾರಂಥದ್ದು.
ಟೋಕನ್ ನಂಬರ್ ಕರಿ.
Next Aslam Pasha ready ರೀ. 10, token number 10.
ಏನ ರೇಷನ್ ಕಾರ್ಡ್ ಅಲ್ಲ, ಅದು ಹೇಳ್ತೀನಿ. ಫುಡ್ಡು ರಾಯಲಸೀಮೆ. ನಡಿ.